Kasaragod ಕರ್ನಾಟಕದ ನಕ್ಷೆಯಲ್ಲಿ ಇಲ್ಲ ನಿಜ, ಆದ್ರೆ ಅಲ್ಲಿ ವಾಸವಿರುವವರಲ್ಲಿ ಹೆಚ್ಚಿನವರು ಕನ್ನಡಿಗರೇ. ಕನ್ನಡದ ಶಾಲೆಗಳೇ ಹೆಚ್ಚಿರುವ ಗಣಿನಾಡದು. ಆದ್ರೆ ಕೇರಳ ಸರ್ಕಾರ ಮತ್ತೆ ಕನ್ನಡ ಶಾಲೆಗೆ ದ್ರೋಹ ಬಗ್ದಿದೆ. ಅಷ್ಟಕ್ಕೂ ಕೇರಳ ಸರ್ಕಾರ ಮಾಡಿದ್ದಾದ್ರೂ ಏನು? ನಾವ್ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಯವರ ಸಿನಿಮಾ. ಅಳಿವಿನಂಚಿನಲ್ಲಿರುವ ಕನ್ನಡ ಶಾಲೆಗಳ ಪರಿಸ್ಥಿತಿ, ಕನ್ನಡಕ್ಕಾಗಿ ಶಾಲಾ ವಿದ್ಯಾರ್ಥಿಗಳ ಹೋರಾಟವಿರುವ ಈ ಸಿನಿಮಾವನ್ನ ನೀವೆಲ್ಲರೂ ನೋಡಿರ್ತೀರಾ. ಆದ್ರೆ ಈ ಸಿನಿಮಾದ ಕತೆ ಕಾಸರಗೋಡಿನಲ್ಲಿ ನಿಜವಾಗ್ಬಿಟ್ಟಿದೆ. ಕನ್ನಡದ ಶಾಲೆ ಮಲಯಾಳಿ ಶಿಕ್ಷಕ ನಿಜ. ದಕ್ಷಿಣ ಕನ್ನಡ ಸಮೀಪದ ಕಾಸರಗೋಡಿನಲ್ಲಿ ಕನ್ನಡಿಗರ ಸಂಖ್ಯೆಯೇ ಹೆಚ್ಚು, ಕನ್ನಡ ಶಾಲೆಗಳ ಸಂಖ್ಯೆಯೇ ಜಾಸ್ತಿ. ಆದರೆ ಆಡೂರಿನ ಕೋರಿಕಂಡ ಕನ್ನಡ ಮಾಧ್ಯಮದ ಅಂಗನವಾಡಿ ಶಾಲೆಗೆ ಕನ್ನಡ ಬಾರದ ಮಲಯಾಳಂ ಶಿಕ್ಷಕಿಯನ್ನ ನೇಮಕವನ್ನ ಮಾಡಲಾಗಿದೆ. ಇದನ್ನು ವಿರೋಧಿಸಿ ಕನ್ನಡ ಸಂರಕ್ಷಣಾ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಮಕ್ಕಳು, ಪೋಷಕರು ದೇಲಂಪಾಡಿ ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಕೋರಿಕಂಡ ಅಂಗನವಾಡಿಯಲ್ಲಿ ಒಟ್ಟು ಹದಿನೆಂಟು ಮಕ್ಕಳಿದ್ದಾರೆ. ಈ ಪೈಕಿ ಹದಿನಾರು ಮಕ್ಕಳು ಕನ್ನಡ ಮಾತನಾಡ್ತಾರೆ. ಆದರೂ ದೇವಂಪಾಡಿ ಗ್ರಾಮ ಪಂಚಾಯತ್ ಉದ್ದೇಶಪೂರ್ವಕವಾಗಿ ಮಲಯಾಳಂ ಶಿಕ್ಷಕಿಯನ್ನ ನೇಮಿಸಿರುವ ಆರೋಪ ಕೇಳಿಬಂದಿದೆ.
ನಾವು ಕಾಸರಗೋಡಿನಲ್ಲಿ ಕಾಣ್ತಿರುವಂಥದ್ದು ಸಂವಿಧಾನದಲ್ಲಿ ಭಾಷಾ ಅಲ್ಪಸಂಖ್ಯಾತರಿಗೆ ಕೊಟ್ಟಿರುವಂತಹ ಹಕ್ಕುಗಳ ಅದನ್ನ ಕೊಡುವುದಿಲ್ಲ ಅಂತ ಮಾತ್ರ ಅಲ್ಲ, ಇದ್ದುವಂತಹ ಹಕ್ಕುಗಳನ್ನ ಒಂದೊಂದೇ ಆಗಿ ಕಿತ್ತೊಗೆಯುವಂತಹ ಒಂದು ಪ್ರಕ್ರಿಯೆ ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಇದೆ.
ಹಲವು ಬಾರಿ ಮನವಿ ಮಾಡಿದ್ರೂ ಕನ್ನಡ ಸಂಘಟನೆಗಳನ್ನ ಕೇರಳ ಸರ್ಕಾರ ಕ್ಯಾರೆ ಎಂದಿಲ್ವಂತೆ.
ಕೋರಿಕಂಡ ಅಂಗನವಾಡಿಯಲ್ಲಿ ಈಗ ತಾತ್ಕಾಲಿಕ ಅಂತೇಳಿ ಮಲಯಾಳಿ ಶಿಕ್ಷಕಿಯನ್ನು ನೇಮಕಾತಿ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ಪ್ರಾರಂಭದ ಹಂತದಲ್ಲೇ ನಾವು ಹಲವು ಹಲವು ಬಾರಿ ಹಲವು ಕಡೆಗಳಲ್ಲಿ ಮನವಿ ಕೊಟ್ಟರೂ ಕೂಡ ಯಾವುದೇ ಸ್ಪಂದನೆ ಬರದ ಕಾರಣ ಡಿ ಎಲ್ ಎಸ್ ಗೆ ಹೋಗಬೇಕಾಗಿ ಬಂತು. ನಂತರ ನಾವು ಈಗ ಹೈಕೋರ್ಟಿಗೆ ರಿಟ್ ಅರ್ಜಿ ಹಾಕಿದ್ದೇವೆ. ಮಕ್ಕಳಿಗೋಸ್ಕರ ನಾವೀಗ ಹೋರಾಟ ಮಾಡ್ತಾ ಇದ್ದೇವೆ.
ಸದ್ಯ ಹೋರಾಟಗಾರರು ಕನ್ನಡ ಶಿಕ್ಷಕರನ್ನ ನೇಮಕ ಮಾಡಬೇಕು ಅಂತ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಆದೇಶದ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪುಟ್ಟ, republic Kannada, ಮಂಗಳೂರು.
Kasaragod ಕರ್ನಾಟಕದ ನಕ್ಷೆಯಲ್ಲಿ ಇಲ್ಲ ನಿಜ, ಆದ್ರೆ ಅಲ್ಲಿ ವಾಸವಿರುವವರಲ್ಲಿ ಹೆಚ್ಚಿನವರು ಕನ್ನಡಿಗರೇ. ಕನ್ನಡದ ಶಾಲೆಗಳೇ ಹೆಚ್ಚಿರುವ ಗಣಿನಾಡದು. ಆದ್ರೆ ಕೇರಳ ಸರ್ಕಾರ ಮತ್ತೆ ಕನ್ನಡ ಶಾಲೆಗೆ ದ್ರೋಹ ಬಗ್ದಿದೆ. ಅಷ್ಟಕ್ಕೂ ಕೇರಳ ಸರ್ಕಾರ ಮಾಡಿದ್ದಾದ್ರೂ ಏನು? ನಾವ್ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಯವರ ಸಿನಿಮಾ. ಅಳಿವಿನಂಚಿನಲ್ಲಿರುವ ಕನ್ನಡ ಶಾಲೆಗಳ ಪರಿಸ್ಥಿತಿ, ಕನ್ನಡಕ್ಕಾಗಿ ಶಾಲಾ ವಿದ್ಯಾರ್ಥಿಗಳ ಹೋರಾಟವಿರುವ ಈ ಸಿನಿಮಾವನ್ನ ನೀವೆಲ್ಲರೂ ನೋಡಿರ್ತೀರಾ. ಆದ್ರೆ ಈ ಸಿನಿಮಾದ ಕತೆ ಕಾಸರಗೋಡಿನಲ್ಲಿ ನಿಜವಾಗ್ಬಿಟ್ಟಿದೆ. ಕನ್ನಡದ ಶಾಲೆ ಮಲಯಾಳಿ ಶಿಕ್ಷಕ ನಿಜ. ದಕ್ಷಿಣ ಕನ್ನಡ ಸಮೀಪದ ಕಾಸರಗೋಡಿನಲ್ಲಿ ಕನ್ನಡಿಗರ ಸಂಖ್ಯೆಯೇ ಹೆಚ್ಚು, ಕನ್ನಡ ಶಾಲೆಗಳ ಸಂಖ್ಯೆಯೇ ಜಾಸ್ತಿ. ಆದರೆ ಆಡೂರಿನ ಕೋರಿಕಂಡ ಕನ್ನಡ ಮಾಧ್ಯಮದ ಅಂಗನವಾಡಿ ಶಾಲೆಗೆ ಕನ್ನಡ ಬಾರದ ಮಲಯಾಳಂ ಶಿಕ್ಷಕಿಯನ್ನ ನೇಮಕವನ್ನ ಮಾಡಲಾಗಿದೆ. ಇದನ್ನು ವಿರೋಧಿಸಿ ಕನ್ನಡ ಸಂರಕ್ಷಣಾ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಮಕ್ಕಳು, ಪೋಷಕರು ದೇಲಂಪಾಡಿ ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಕೋರಿಕಂಡ ಅಂಗನವಾಡಿಯಲ್ಲಿ ಒಟ್ಟು ಹದಿನೆಂಟು ಮಕ್ಕಳಿದ್ದಾರೆ. ಈ ಪೈಕಿ ಹದಿನಾರು ಮಕ್ಕಳು ಕನ್ನಡ ಮಾತನಾಡ್ತಾರೆ. ಆದರೂ ದೇವಂಪಾಡಿ ಗ್ರಾಮ ಪಂಚಾಯತ್ ಉದ್ದೇಶಪೂರ್ವಕವಾಗಿ ಮಲಯಾಳಂ ಶಿಕ್ಷಕಿಯನ್ನ ನೇಮಿಸಿರುವ ಆರೋಪ ಕೇಳಿಬಂದಿದೆ.
ನಾವು ಕಾಸರಗೋಡಿನಲ್ಲಿ ಕಾಣ್ತಿರುವಂಥದ್ದು ಸಂವಿಧಾನದಲ್ಲಿ ಭಾಷಾ ಅಲ್ಪಸಂಖ್ಯಾತರಿಗೆ ಕೊಟ್ಟಿರುವಂತಹ ಹಕ್ಕುಗಳ ಅದನ್ನ ಕೊಡುವುದಿಲ್ಲ ಅಂತ ಮಾತ್ರ ಅಲ್ಲ, ಇದ್ದುವಂತಹ ಹಕ್ಕುಗಳನ್ನ ಒಂದೊಂದೇ ಆಗಿ ಕಿತ್ತೊಗೆಯುವಂತಹ ಒಂದು ಪ್ರಕ್ರಿಯೆ ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಇದೆ.
ಹಲವು ಬಾರಿ ಮನವಿ ಮಾಡಿದ್ರೂ ಕನ್ನಡ ಸಂಘಟನೆಗಳನ್ನ ಕೇರಳ ಸರ್ಕಾರ ಕ್ಯಾರೆ ಎಂದಿಲ್ವಂತೆ.
ಕೋರಿಕಂಡ ಅಂಗನವಾಡಿಯಲ್ಲಿ ಈಗ ತಾತ್ಕಾಲಿಕ ಅಂತೇಳಿ ಮಲಯಾಳಿ ಶಿಕ್ಷಕಿಯನ್ನು ನೇಮಕಾತಿ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ಪ್ರಾರಂಭದ ಹಂತದಲ್ಲೇ ನಾವು ಹಲವು ಹಲವು ಬಾರಿ ಹಲವು ಕಡೆಗಳಲ್ಲಿ ಮನವಿ ಕೊಟ್ಟರೂ ಕೂಡ ಯಾವುದೇ ಸ್ಪಂದನೆ ಬರದ ಕಾರಣ ಡಿ ಎಲ್ ಎಸ್ ಗೆ ಹೋಗಬೇಕಾಗಿ ಬಂತು. ನಂತರ ನಾವು ಈಗ ಹೈಕೋರ್ಟಿಗೆ ರಿಟ್ ಅರ್ಜಿ ಹಾಕಿದ್ದೇವೆ. ಮಕ್ಕಳಿಗೋಸ್ಕರ ನಾವೀಗ ಹೋರಾಟ ಮಾಡ್ತಾ ಇದ್ದೇವೆ.
ಸದ್ಯ ಹೋರಾಟಗಾರರು ಕನ್ನಡ ಶಿಕ್ಷಕರನ್ನ ನೇಮಕ ಮಾಡಬೇಕು ಅಂತ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಆದೇಶದ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪುಟ್ಟ, republic Kannada, ಮಂಗಳೂರು.
Kasaragod ಕರ್ನಾಟಕದ ನಕ್ಷೆಯಲ್ಲಿ ಇಲ್ಲ ನಿಜ, ಆದ್ರೆ ಅಲ್ಲಿ ವಾಸವಿರುವವರಲ್ಲಿ ಹೆಚ್ಚಿನವರು ಕನ್ನಡಿಗರೇ. ಕನ್ನಡದ ಶಾಲೆಗಳೇ ಹೆಚ್ಚಿರುವ ಗಣಿನಾಡದು. ಆದ್ರೆ ಕೇರಳ ಸರ್ಕಾರ ಮತ್ತೆ ಕನ್ನಡ ಶಾಲೆಗೆ ದ್ರೋಹ ಬಗ್ದಿದೆ. ಅಷ್ಟಕ್ಕೂ ಕೇರಳ ಸರ್ಕಾರ ಮಾಡಿದ್ದಾದ್ರೂ ಏನು? ನಾವ್ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಯವರ ಸಿನಿಮಾ. ಅಳಿವಿನಂಚಿನಲ್ಲಿರುವ ಕನ್ನಡ ಶಾಲೆಗಳ ಪರಿಸ್ಥಿತಿ, ಕನ್ನಡಕ್ಕಾಗಿ ಶಾಲಾ ವಿದ್ಯಾರ್ಥಿಗಳ ಹೋರಾಟವಿರುವ ಈ ಸಿನಿಮಾವನ್ನ ನೀವೆಲ್ಲರೂ ನೋಡಿರ್ತೀರಾ. ಆದ್ರೆ ಈ ಸಿನಿಮಾದ ಕತೆ ಕಾಸರಗೋಡಿನಲ್ಲಿ ನಿಜವಾಗ್ಬಿಟ್ಟಿದೆ. ಕನ್ನಡದ ಶಾಲೆ ಮಲಯಾಳಿ ಶಿಕ್ಷಕ ನಿಜ. ದಕ್ಷಿಣ ಕನ್ನಡ ಸಮೀಪದ ಕಾಸರಗೋಡಿನಲ್ಲಿ ಕನ್ನಡಿಗರ ಸಂಖ್ಯೆಯೇ ಹೆಚ್ಚು, ಕನ್ನಡ ಶಾಲೆಗಳ ಸಂಖ್ಯೆಯೇ ಜಾಸ್ತಿ. ಆದರೆ ಆಡೂರಿನ ಕೋರಿಕಂಡ ಕನ್ನಡ ಮಾಧ್ಯಮದ ಅಂಗನವಾಡಿ ಶಾಲೆಗೆ ಕನ್ನಡ ಬಾರದ ಮಲಯಾಳಂ ಶಿಕ್ಷಕಿಯನ್ನ ನೇಮಕವನ್ನ ಮಾಡಲಾಗಿದೆ. ಇದನ್ನು ವಿರೋಧಿಸಿ ಕನ್ನಡ ಸಂರಕ್ಷಣಾ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಮಕ್ಕಳು, ಪೋಷಕರು ದೇಲಂಪಾಡಿ ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಕೋರಿಕಂಡ ಅಂಗನವಾಡಿಯಲ್ಲಿ ಒಟ್ಟು ಹದಿನೆಂಟು ಮಕ್ಕಳಿದ್ದಾರೆ. ಈ ಪೈಕಿ ಹದಿನಾರು ಮಕ್ಕಳು ಕನ್ನಡ ಮಾತನಾಡ್ತಾರೆ. ಆದರೂ ದೇವಂಪಾಡಿ ಗ್ರಾಮ ಪಂಚಾಯತ್ ಉದ್ದೇಶಪೂರ್ವಕವಾಗಿ ಮಲಯಾಳಂ ಶಿಕ್ಷಕಿಯನ್ನ ನೇಮಿಸಿರುವ ಆರೋಪ ಕೇಳಿಬಂದಿದೆ.
ನಾವು ಕಾಸರಗೋಡಿನಲ್ಲಿ ಕಾಣ್ತಿರುವಂಥದ್ದು ಸಂವಿಧಾನದಲ್ಲಿ ಭಾಷಾ ಅಲ್ಪಸಂಖ್ಯಾತರಿಗೆ ಕೊಟ್ಟಿರುವಂತಹ ಹಕ್ಕುಗಳ ಅದನ್ನ ಕೊಡುವುದಿಲ್ಲ ಅಂತ ಮಾತ್ರ ಅಲ್ಲ, ಇರುವಂತಹ ಹಕ್ಕುಗಳನ್ನ ಒಂದೊಂದೇ ಆಗಿ ಕಿತ್ತೊಗೆಯುವಂತಹ ಒಂದು ಪ್ರಕ್ರಿಯೆ ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಇದೆ.
ಹಲವು ಬಾರಿ ಮನವಿ ಮಾಡಿದ್ರೂ ಕನ್ನಡ ಸಂಘಟನೆಗಳನ್ನ ಕೇರಳ ಸರ್ಕಾರ ಕ್ಯಾರೆ ಎಂದಿಲ್ವಂತೆ.
ಕೋರಿಕಂಡ ಅಂಗನವಾಡಿಯಲ್ಲಿ ಈಗ ತಾತ್ಕಾಲಿಕ ಅಂತೇಳಿ ಮಲಯಾಳಿ ಶಿಕ್ಷಕಿಯನ್ನು ನೇಮಕಾತಿ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ಪ್ರಾರಂಭದ ಹಂತದಲ್ಲೇ ನಾವು ಹಲವು ಹಲವು ಬಾರಿ ಹಲವು ಕಡೆಗಳಲ್ಲಿ ಮನವಿ ಕೊಟ್ಟರೂ ಕೂಡ ಯಾವುದೇ ಸ್ಪಂದನೆ ಬರದ ಕಾರಣ ಡಿ ಎಲ್ ಎಸ್ ಗೆ ಹೋಗಬೇಕಾಗಿ ಬಂತು. ನಂತರ ನಾವು ಈಗ ಹೈಕೋರ್ಟಿಗೆ ರಿಟ್ ಅರ್ಜಿ ಹಾಕಿದ್ದೇವೆ. ಮಕ್ಕಳಿಗೋಸ್ಕರ ನಾವೀಗ ಹೋರಾಟ ಮಾಡ್ತಾ ಇದ್ದೇವೆ.
ಸದ್ಯ ಹೋರಾಟಗಾರರು ಕನ್ನಡ ಶಿಕ್ಷಕರನ್ನ ನೇಮಕ ಮಾಡಬೇಕು ಅಂತ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಆದೇಶದ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪುಟ್ಟ, republic Kannada, ಮಂಗಳೂರು.